Hello family, welcome back to my another vlog. ಇವತ್ತಿನ ವ್ಲಾಗಲ್ಲಿ ನಾವು ಚಿಕ್ಕಬಳ್ಳಾಪುರದಲ್ಲಿ ಇರುವಂತಹ ಈಶಾ ಫೌಂಡೇಶನ್ ಅಲ್ಲಿ ಶಿವನ ಸ್ಟ್ಯಾಚ್ಯೂನ ನೋಡ್ಕೊ ಬರೋದಕ್ಕೆ ರಣ ರಣ ಬಿಸಿಲಲ್ಲಿ ಹೋಗ್ತಾ ಇದ್ದೀವಿ. ತುಂಬ ಜನ ಹೇಳ್ತಾರೆ ಸಂಜೆ ಹೊತ್ತು ಹೋದರೆ ಚೆನ್ನಾಗಿ ಇರುತ್ತೆ ಅಂತ, because lightings ಎಲ್ಲ ಏನು ಡಿಸ್ಪ್ಲೇ ಆಗ್ತಾ ಇರುತ್ತೆ, ಸೊ ನೋಡೋದಕ್ಕೆ ತುಂಬ ಚೆನ್ನಾಗಿ ಅಂತ. ಬಟ್ ನಮಗೆ ಸಂಜೆ ತನಕ ಟೈಮ್ ಇಲ್ಲ. ಸೊ ಹಾಗಾಗಿ ಯಾ ಇಶ್ ಇಲ್ಲೇ ಹತ್ರದಲ್ಲೇ ಇದ್ದು ನಮಗೆ ಹೆಚ್ಚು ಕಮ್ಮಿ ಒಂದು ಮೂವತ್ತೈದು ನಲ್ವತ್ತು ಕಿಲೋಮೀಟರ್ ಅಷ್ಟೇ ಚಿಕ್ಕಬಳ್ಳಾಪುರ. ಬಟ್ ಸ್ಟಿಲ್ ಹೋಗೋದಕ್ಕೆ ಆಗಿಲ್ಲ, ವರ್ಷಗಳೇ ಆದ್ರೂ ಕೂಡ ಒಂದು ವರ್ಷ ಆಯ್ತಂತ ಅನಿಸುತ್ತೆ ಅದು. ಸೊ ಇವತ್ತೇನಪ್ಪ ಅಂತಂದರೆ ನನ್ನ ಮೈದ್ನ ಅವರೆಲ್ಲರೂ ತಿರುಪತಿ ಎಲ್ಲ ಹೋಗಿದ್ರು, ಅವ್ರ ಫ್ರೆಂಡ್ಸ್ ಎಲ್ಲರೂ. ಹಾಗೆ ಅವರು ಹೊರಡೋಣ, ಹೋಗ್ಬಿಟ್ಟು ನೋಡ್ಕೊ ಬರೋಣ ಅನ್ಕೊತಾ ಇದೀವಿ ಅಂತ ಅಂದಿದ್ದಕ್ಕೆ ನಾನು ಕೂಡ ಸರಿ ಹೋಗ್ಬಿಟ್ಟು ಬಂದರೆ ಆಯಿತು ಅಂತ ನಂದುಗೆ ಹೇಳಿದೆ. ಯಾ ಇವತ್ತಿನ ವ್ಲಾಗಲ್ಲಿ ಎಸ್ ನಿಮ್ಮನ್ನು ಈಶಾ ಫೌಂಡೇಶನ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇವಾಗ ಮನೆ ಬಿಡ್ತಾ ಇದ್ದೀವಿ. ಆಲ್ಮೋಸ್ಟ್ ಒಂದು ಗಂಟೆ ಆಗಿದೆ. I hope ಬೇಗ ಹೊರಡ್ತೀವಿ ಅಂತ. ಬಟ್ ಡಿ ಮಾರ್ಟಲ್ಲಿ ಶೋ ಸ್ವಲ್ಪ ಶಾಪಿಂಗ್ ಇದೆ ಅಂತ ಅಂದ್ಬಿಟ್ಟು ಅವ್ರ ಫ್ರೆಂಡ್ಸ್ ಹುಡುಗರೆಲ್ಲ ಶಾಪಿಂಗ್ ಮಾಡ್ತಾ ಇದ್ರಂತೆ. ಆ್ಯಂಡ್ ಡಿ ಮಾರ್ಟ್ ಹತ್ರ ಇದ್ದೀವಿ ಬನ್ನಿ ಅಂತ ಹೇಳಿದ್ರು. ಸರಿ ಅಂತ ಅಂದ್ಕೊಂಡು ನಾವು ಏನಾದರೂ ಡಿ ಮಾರ್ಟಲ್ಲಿ ತೊಗೊಳೋದಿದೆಯಾ, ಅವ ಅರ್ಜೆಂಟಾಗಿ ಬೇಕಂತ ಅನ್ನೋದು ಏನಾದರೂ ತೊಗೊಂಡ್ರಾಯ್ತು ಅಂದ್ಕೊಂಡು ಹೋದ್ವಿ. ಮತ್ತು ಅಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಅಲ್ಲೆಲ್ಲ ಶಾಪಿಂಗ್ ಅವ್ರದ್ದೆಲ್ಲ ಮುಗಿದು ಹೊರಡೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಯಿತು. ಊಟಕ್ಕೆ ಅಂತ ಅಂದ್ಕೊಂಡ್ವಿ. ಆವಾಗ ಖಾನಾವಳಿ ಕಾಣಿಸ್ತು ದೊಡ್ಡಬಳ್ಳಾಪುರದ ಹತ್ರ. ಸಖತ್ತು ಚೆನ್ನಾಗಿ ಇದೆ, ಹೊಟ್ಟೆ ತುಂಬ ಒಳ್ಳೆ ಹೆಲ್ತಿ ಫುಡ್ಡನ್ನು ತಿಂದ್ವಿ. ಮತ್ತು ಅದಾದಮೇಲೆ ಟ್ರಾವೆಲ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಈ ರೋಡಲ್ಲಿ ನಾನು ಆಲ್ಮೋಸ್ಟು ನಾವು ನಂದಿಗೆ ಹೋಗ್ಬೇಕಾದ್ರೆ ಅದೇ ಏನು ಇಲ್ಲಿ ಈ ದೇವಸ್ಥಾನ ಇದೆ ಅಲ್ವಾ, ಬಸವನ ಒಂದು ಬೆಳೀತಾ ಇರುವಂತಹ ಬಸವ ಇದು, ಕಲ್ಲಿ ಕಲ್ಲಿನ ಬಸವ. ಇದು ಪ್ರತಿ ವರ್ಷವೂ ಇಷ್ಟಿಷ್ಟು ಇಂಚು ಬೆಳೀತಾ ಇದೆ, ಒಂದು ಇಂಚ್ ಅಂತಲೋ ಏನೋ ಒಟ್ಟು ಅದು ಕಲ್ಲಿನ ಬಸವ ಅದು ಬೆಳೀತಾ ಇದೆ ಪ್ರತಿ ವರ್ಷವೂ ಅಂತ ಅನ್ನೋದೊಂದು ಇದೆ. ಇಲ್ಲಿ ನಾನು ಬಂದು ಹೋದಾಗ ನಮಗೆ ಏನಾದರೂ ಒಂದು ಪಾಸಿಟಿವ್ ಅನ್ನೋ ಥರ ಫೀಲ್ ಕೊಡುತ್ತೆ. ಬಟ್ ಎರಡು ಮೂರು ವರ್ಷದಿಂದ ಬರೋದಕ್ಕೆ ಆಗಿರಲಿಲ್ಲ. ಸೊ ಅನ್ಎಕ್ಸ್ಪೆಕ್ಟೆಡ್ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ದಲೇ ಬಂದಿದ್ದಾಯಿತು. ಮೊದಲು ಇಲ್ಲಿ ಜಸ್ಟ್ ಒಂದು ಪುಟ್ಟದಾಗಿ ದೇವಸ್ಥಾನ ಏನೋ ಇತ್ತು ಅನಿಸುತ್ತೆ, ಹಳೆ ಕಾಲದಲ್ಲಿ ಕಟ್ಟಿದ್ದು ಇದು. ಅದನ್ನು ಡೆಮೊಲಿಷ್ ಮಾಡಿಬಿಟ್ಟು ಆಮೇಲೆ ಇಷ್ಟು ದೊಡ್ಡದಾಗಿ ದೇವಸ್ಥಾನನ ಮಾಡಿದ್ದಾರೆ. ಆಲ್ಮೋಸ್ಟ್ ಎರಡು ಮೂರು ವರ್ಷದ ಹಿಂದೆ ಬಂದಿದ್ದಿದ್ದು ನನಗೆ ನೆನಪಿರೋದು. ಸೊ ಅವಾಗ ಹಂಗೂ ಹಿಂಗೂ ನಾವು ಫ್ರೀ ಇರ್ತಿದ್ವಿ, ಓಡಾಡ್ತಿರ್ತಿದ್ವಿ, ಮತ್ತು ಇಲ್ಲೆಲ್ಲ ಬಂದು ಹೋಗ್ತಾ ಇರ್ತಿದ್ವಿ. ಬಟ್ ಇವಾಗ ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ಬರೋದಕ್ಕಾಗಿಲ್ಲ.
ಸೊ ನಮಗೆ ಈ ಈಶಾ ಫೌಂಡೇಶನ್ ಏನು ಕೊಯಂಬತ್ತೂರಲ್ಲಿ ಆದಿಯೋಗಿಯ ಶಿವನ ಸ್ಟ್ಯಾಚ್ಯೂ ಏನಿದೆ ಅದನ್ನು ವಿಡಿಯೋದಲ್ಲಿ ನೋಡಿದಾಗ ಎಲ್ಲ ನೋಡೋದೇ ಒಂದು ಖುಷಿ ಅಂತ. ಸೊ ಅದು ಈಗ ಚಿಕ್ಕಬಳ್ಳಾಪುರದಲ್ಲೂ ಆಗಿ ಹೋಗೋಣ ಹೋಗೋಣ ಅಂತ ಒಂದು ವರ್ಷ ಆದರೂ ಹೋಗಿರಲಿಲ್ಲ. ಆ್ಯಂಡ್ ನಿಮ್ಗೆ ಅಲ್ಲಿ ಎಂಟ್ರೆನ್ಸಲ್ಲೇ ಟಿಕೆಟ್ ತೊಗೊಳ್ ತೊಗೋಬೇಕಾಗತ್ತೆ ನೀವು ಎಂಟ್ರೆನ್ಸ್ ಒಳಗಡೆ ಹೋಗೋದಕ್ಕೆ. ಅದು ತೊಗೊಂಡಾದಮೇಲೆ ಒಂದು ದೊಡ್ಡದಾಗಿ ಬೋರ್ಡ್ ಕಾಣುತ್ತೆ. ಮತ್ತು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇನ್ನೂ ವರ್ಕ್ ವರ್ಕ್ ಇನ್ ಪ್ರೋಗ್ರೆಸ್ ಅನ್ನೋ ಥರ ವರ್ಕ್ ಆಗ್ತಲೇ ಇದೆ, ಸಾಕಷ್ಟು ಕೆಲಸ ಇದೆ. ಬಟ್ ಏನಪ್ಪ ಅಂತಂದರೆ ಸಿಟೀಲಿ ಇರೋರು ಸ್ವಲ್ಪ ಈ ಒಂದು ಎನ್ವಿರಾನ್ಮೆಂಟ್ ವಾತಾವರಣ ನೋಡಬೇಕು ಅಂತ ಅಂದ್ಕೊಳ್ಳೋರು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಎಕ್ಸ್ಪೆಷಲಿ ಅವತ್ತು ನಾವು ಹೋಗಿದ್ದಿದ್ದು ಸಂಡೇ ಇದ್ದಿದ್ದರಿಂದ ನೀವು ಕೌಂಟ್ ಮಾಡೋಕ್ಕಾಗೋದಿಲ್ಲ. ಆಲ್ಮೋಸ್ಟ್ ಎರಡು ಮೂರು ಸಾವಿರ ಹೆಚ್ಚು ಏನು ಕಾರ್ಗಳು ಬಂದಿದ್ವು ಅಂತ ಅಂದ್ಕೊಳ್ತೀನಿ. ಸೊ ಕಂಟಿನ್ಯೂ ರಜೆ ಇತ್ತಲ್ವ, ತುಂಬ ಜನ ತುಂಬ ಜನ. ಇನ್ಫ್ಯಾಕ್ಟು ಸಂಜೆ ಮೇಲೆ ಲೈಟಿಂಗ್ಸ್ದು ತುಂಬ ಚೆನ್ನಾಗಿ ಇರುತ್ತೆ, ಲೇಸರ್ ಲೈಟ್ ಏನು ಇದಾಗ್ತಾ ಇರುತ್ತೆ, ಆ ಶೋ ಚೆನ್ನಾಗಿ ಇರುತ್ತೆ ನೋಡೋದಕ್ಕೆ ಅಂತ. ಬಟ್ ನಮಗೆ ಅಲ್ಲಿ ಇರೋದಕ್ಕೆ ಆಗಲಿಲ್ಲ. ಸೊ ನಾವು ಅಲ್ಲಿ ಹೋಗಿ ಮತ್ತು ಒಂಥರ ಆಬ್ವಿಯಸ್ಲಿ ಯೋಗ, ಮೆಡಿಟೇಷನ್, ಧ್ಯಾನ ಅಂತ ಇಷ್ಟಪಡ್ತೀವಿ, ಒಂದು ಪೀಸ್ ಇಷ್ಟಪಡ್ತೀವಿ ಅಂತ ಅನ್ನೋರಿಗೆ ಒಂದು ಒಳ್ಳೆಯ ಜಾಗನೇ. ನಾವು ಹೋದಾಗಲೇ ತುಂಬ ಗಾಡಿಗಳಿದ್ವು, ನೀವು ನೋಡ್ಬೋದು, ತೋರಿಸ್ತೀನಿ. ಆ್ಯಂಡ್ ಈವ್ನಿಂಗ್ ಇದ್ರೆ ಡಬಲ್ ತ್ರಿಬಲ್ ಆಗಿದ್ವು ಅಂತ ಅನಿಸುತ್ತೆ. ನೀವೇ ನೋಡ್ತಾ ಇದ್ದೀರಾ, ಕೆಲಸ ಎಲ್ಲ ಇನ್ನೂ ನಡೀತಾ ಇದೆ. ತುಂಬ ಸಾಕಷ್ಟು ಶಾಪ್ಗಳಾಗಬೇಕಾಗಿದೆ. ಮತ್ತು ಸಾಕಷ್ಟು ಅಲ್ಲಿ ಅಥವಾ ಈಗ ಕೊಯಂಬತ್ತೂರಿನಲ್ಲಿ ನಾನು ಕೇಳ್ಪಟ್ಟಿದ್ದೀನಿ, ನೋಡಿಲ್ಲ, ಉಳ್ಕೊಳ್ಳೋರಿಗೆ ಮತ್ತು ಆಮೇಲೆ ಶಾಪ್ಗಳಿರ್ಬೋದು, ಹೋಟೆಲ್ ಇರ್ಬೋದು, ಪ್ರತಿ ಒಂದೊಂದು ಫೆಸಿಲಿಟಿ ತುಂಬಾ ಇದೆ ಅಂತ. ಬಟ್ ಇಲ್ಲಿ ಇನ್ನೂ ವರ್ಕ್ ಆಗ್ತಾ ಇರೋದ್ರಿಂದ ಸೊ ಜಸ್ಟ್ ನೀವು ಹೋಗಿ ನೋಡಿಕೊಂಡು ಬರ್ಬೋದು. ಬಟ್ ಅಲ್ಲೂ ಕೂಡ ಹೋಟೆಲ್ಗಳು ಕೆಲವೊಂದೊಂದು ಮಾಡಿದ್ದಾರೆ. ನೀವು ಹೋಗಿ ಏನಾದ್ರು ಫುಡ್ಡು ತೊಗೋಬೇಕಂತಂದ್ರೂ ತೊಂದರೆ ಇಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇದನ್ನೆಲ್ಲ ನೋಡಿದಾಗ ನನಗೆ ಒಂದು ಏನಂದರೆ, ಚಿಕ್ಕಬಳ್ಳಾಪುರ ಅಂತ ಅಂದಾಗ ಸೊ ಮೊದಲಿಗೆ ಎಲ್ಲರೂ ತಲೆಗೆ ಬರೋದು ಇವಾಗ ಆದಿಯೋಗಿ ಈಶಾ ಫೌಂಡೇಶನ್, ಈಗ ಶಿವನ ಸ್ಟ್ಯಾಚ್ಯೂ ಏನಿದೆ ಇದು ಎಲ್ರಿಗೂ ಬರುತ್ತೆ. ಸೊ ಟೂರಿಸಮ್ ಅಂತ ಅನ್ನೋದು ಎಷ್ಟರ ಮಟ್ಟಿಗೆ ಡೆವಲಪ್ ಆಗುತ್ತೆ. ಆ್ಯಂಡ್ ಅಲ್ಲಿ ಸುತ್ತಮುತ್ತ ಎಷ್ಟೋ ಕುಟುಂಬಗಳಿಗೆ ಒಂದು ಜೀವನನ ಕಟ್ಕೊಟ್ಟಿದ್ದ ರೀತಿನಲ್ಲಿ ಆಗತ್ತೆ. ಮತ್ತು ಗೌರ್ಮೆಂಟಿಗೆ ಇರ್ಬೋದು ಅಥವಾ ಈ ಒಂದು ಸ್ಥಳನ ಅಭಿವೃದ್ಧಿ ಪಡಿಸೋದಕ್ಕೆ ಇರ್ಬೋದು, ಅಲ್ಲಿ ಇರುವಂಥ ಲೋಕ ಲೋಕಲ್ ಇರ್ತಾರಲ್ಲ, ಸೊ ಅವ್ರಿಗಿರ್ಬೋದು, ಎಲ್ರಿಗೂ ಒಂದು ಬದುಕನ್ನು ಕಟ್ಕೊಡುತ್ತೆ, ಅದರಲ್ಲಿ ಡೌಟ್ ಇಲ್ಲ.
ಅದ್ರ ಜೊತೆಗೆ ಒಂದಷ್ಟು ನೆಮ್ಮದಿ ಆ್ಯಂಡ್ ಒಂದು ಪಾಸಿಟಿವ್ನ ನಾವು ತಗೊಂಡು ಬರ್ಬೋದು. ಇನ್ಫ್ಯಾಕ್ಟ್ ಶಿವನ ಸ್ಟ್ಯಾಚ್ಯೂ ಇದೆ ಏನಿದೆ, ನೋಡೋದಕ್ಕೆ ಒಂಥರ ತುಂಬ ಖುಷಿ. ಆ ಒಂದು ಮುಖದಲ್ಲಿ ಇರುವಂತಹ ಕಳೆ ಏನಿದೆ, ನಮ್ಮ ಹಾಸನ್ ಮತ್ತು ಬೆಂಗಳೂರು ಹೋಗೋ ರೋಡಲ್ಲಿ ಒಂದು ಹೋಟೆಲ್ ಇದೆ ನೋಡಿ, ಅಲ್ಲಿ ಜಸ್ಟ್ ಈ ಥರ ಒಂದು ಸ್ಟ್ಯಾಚ್ಯೂನ, ಶಿವನ ಸ್ಟ್ಯಾಚ್ಯೂನ ಇಟ್ಟಿದ್ದಾರೆ. ಬಟ್ ಅಲ್ಲಿ ಅಷ್ಟು ಚೆನ್ನಾಗಿ ಇಲ್ಲ, ಫಿನಿಶಿಂಗ್ ಅಷ್ಟು ಚೆನ್ನಾಗಿ ಅಂತ ಅನಿಸಲ್ಲ. ಬಟ್ ಇಲ್ಲಿ ಮಾಡಿರೋದು ಮತ್ತು ಕೊಯಂಬತ್ತೂರಿಂದು ಏನು ವಿಡಿಯೋದಲ್ಲೆಲ್ಲ ನೋಡ್ತೀವಲ್ಲ, ಸಖತ್ ಅಂತ ಅನಿಸುತ್ತೆ ನೋಡಿ. ಇವಾಗ ನಾವು ವಾಪಸ್ ಹೋಗ್ತಾ ಇದ್ದೀವಿ ಅಲ್ಲಿಂದ. ಬಟ್ ಕಾರ್ಗಳು ಎಷ್ಟು ಬರ್ತಾ ಇದೆ ನೋಡಿ, ಕಂಟಿನ್ಯೂ ಇಲ್ಲಿಂದ ಫುಲ್ ಆ ಲಾಸ್ಟ್ ತನಕ ನೀವು ನೋ ಗಮನಿಸ್ಬೋದು ವಿಡಿಯೋದಲ್ಲಿ, ಸಿಕ್ಕಾಪಟ್ಟೆ ಕಾರ್ಗಳು. ಆ್ಯಂಡ್ ಸಂಡೇ ಸಾಟರ್ಡೆ ಮಾತ್ರ ಹೋಗಬಾರ್ದು ಅಂತ ಅಂದ್ಕೊಂಡ್ವಿ. ಸೊ ಇದಿಷ್ಟು ನಮ್ಮ ಒಂದು ಭಾನುವಾರದ ದಿನ ಆಗಿತ್ತು. I hope ಈ ಒಂದು ವ್ಲಾಗ್ನ ಎಂಜಾಯ್ ಮಾಡಿದ್ದೀರಾ, ಇಷ್ಟಪಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ಏನಾದರೂ ಪ್ಲ್ಯಾನ್ ಮಾಡಿದ್ರೆ ಅದು ಸ್ಯಾಟರ್ಡೆ ಸಂಡೇ ಬಿಟ್ಟು ಬೇರೆ ಯಾವ ದಿನನಾದ್ರೂ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಆರಾಮಾಗಿ ನೆಮ್ಮದಿಯಿಂದ ಹೋಗಿ ಬರ್ಬೋದು. ಇಲ್ಲ ಅಂತಂದರೆ ತುಂಬ ಹಿಂಸೆ ಕಿರಿಕಿರಿ ಅಂತ ಅನಿಸುತ್ತೆ. ಸೊ ಯಾ I hope ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ.